ಈ ಪತ್ರದ ಮೂಲಕ ನನ್ನ ಅಭಿಪ್ರಾಯ ಮತ್ತು ಕೋರಿಕೆಯನ್ನು ನಿಮ್ಮ ಮುಂದೆ ಇಡಲು ಇಚ್ಛಿಸುತ್ತಿದ್ದೇನೆ. Justice delayed is justice denied ಎಂಬ ಮಾತಿನ ಪ್ರಕಾರ ನ್ಯಾಯ ಸಿಗುವುದು ತಡವಾದಷ್ಟು ನ್ಯಾಯ ವ್ಯವಸ್ಥೆ ಮೇಲಿರುವ ವಿಶ್ವಾಸವೇ ಕಳೆದು ಹೋಗಿ ಅದು ಇನ್ನಷ್ಟು ಅನ್ಯಾಯ ಪ್ರಕರಣಗಳಿಗೆ ದಾರಿ ಮಾಡಿಕೊಡುತ್ತದೆ. ವಿಶೇಷವಾಗಿ ಸ್ತ್ರೀ ಮತ್ತು ಮಕ್ಕಳ ಮೇಲಿನ ಅತ್ಯಾಚಾರ ಪ್ರಕರಣಗಳಲ್ಲಿ ಸರಿಯಾದ ಸಮಯಕ್ಕೆ ನ್ಯಾಯ ಸಿಗಲೇಬೇಕಾಗಿದೆ. ಇದಾಗಬೇಕಿದ್ದರೆ ನಮ್ಮ ದೇಶದ ಜನಸಂಖ್ಯೆಗೆ ತಕ್ಕಂತೆ ಪೊಲೀಸ್ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಸಂಖ್ಯೆ ಹೆಚ್ಚಾಗಬೇಕು. ಎಐ ಮುಂತಾದ ತಂತ್ರಜ್ಞಾನದ ಸಮರ್ಪಕ ಬಳಕೆಯಾಗುವ ಜೊತೆಗೆ ಅವರಿಗೆ ಸರಿಯಾದ ತರಬೇತಿ ಮತ್ತು ಸಂಪನ್ಮೂಲಗಳು ಸಿಗಬೇಕು. ಸಮಾಜದಲ್ಲಿಯೂ ಜಾಗೃತಿ ಮೂಡಬೇಕು. ಈ ನನ್ನ ಅಭಿಪ್ರಾಯವನ್ನು ಪರಿಗಣಿಸಿ ನಿಮ್ಮ ಮೂಲಕ ಅಗತ್ಯ ಕ್ರಮಗಳು ಜಾರಿಗೆ ಬಂದು ವ್ಯವಸ್ಥೆಯಲ್ಲಿ ಸಣ್ಣದೊಂದು ಬದಲಾವಣೆಯಾದರೂ ನಾನು ಈ ಚಲನಚಿತ್ರ ಮಾಡಿದ್ದಕ್ಕೆ ಸಾರ್ಥಕತೆ ಬರುತ್ತದೆ. ಜೈ ಹಿಂದ್. ಇಂತಿ ನಿಮ್ಮ ವಿಶ್ವಾಸಿ ಅಜಯ್ ರಾವ್, ನಿರ್ಮಾಪಕ.
ಹೇಳಿ ಸರ್.
ತುಂಬ ಚಲನಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಈ ಚಿತ್ರ ನೋಡಿದ್ಮೇಲೆ ಅನಿಸುತ್ತೆ, ಸರ್ಕಾರ ಇದ್ರ ಮೇಲೆ ಹೆಚ್ಚು ಗಮನ ಕೊಟ್ಟು ಈಗಿನ ಜನಸಂಖ್ಯೆಯಲ್ಲಿ ಆಗ್ತಕ್ಕಂಥ ಈ ತೊಂದರೆಗಳನ್ನು ಈ ಚಲನಚಿತ್ರ ಮುಖಾಂತರವೂ ಸಹ ಬದಲಾವಣೆ ತರಬೋದು ಅಂತೇಳಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಿದ್ದೇನೆ. ಇದು ಕೇವಲ ಕನ್ನಡ ಭಾಷೆ ಅಷ್ಟೇ ಅಲ್ಲ, ವಿವಿಧ ಭಾಷೆಗಳಲ್ಲೂ ಸಹ ದೇಶಾದ್ಯಂತ ಇದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತು ಈ ಬದಲಾವಣೆ ತರಲಿ ಅಂತ ಹೇಳಿ ನಾನೀಗ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕನ್ನಡದ ಎಲ್ಲ ಜನತೆಯೂ ಸಹ ಇದು ನೋಡಲಿ ಅಂತೇಳಿ ನಾನು ಅಪೇಕ್ಷೆ ಪಡ್ತೇನೆ. ಮತ್ತು ಹೆಚ್ಚಾಗಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಸಹ ಇದನ್ನು ಬರೋದ್ರಿಂದ ಒಂದು ಸಾಮಾಜಿಕ ಭದ್ರತೆ ಮತ್ತು ಅವರಿಗೆ ಸ- ಸಮಾಜದಲ್ಲಿ ಹೇಗೆ ಇರಬೇಕು ಅಂತ ಸಹ ಅರ್ಥ ಆಗುತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ.
Thank you sir. ನಿಮ್ಮದೊಂದು ಅಭಿಪ್ರಾಯ?
ಸರ್, ಈ ಚಿತ್ರದಿಂದ ಒಂದು ಸಂದೇಶ ಕೊಡೋ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು. ನ್ಯಾಯ ಅನ್ನೋದು ಸಮಯದಲ್ಲಿ ಸಿಕ್ಕರೆ ಇದು ನಮಗೆ ನ್ಯಾಯವಾಗಿ ಇರುತ್ತೆ. ಇಲ್ಲಾಂದ್ರೆ ಜನಗಳು ನ್ಯಾಯದ ಮೇಲೆ ಭರವಸೆಯನ್ನು ಕಳೆದುಕೊಂಡಾಗ ಈ ಕಾನೂನನ್ನು ಕೈಗೆ ತಗೊಳ್ಳುವಂಥ ಪರಿಸ್ಥಿತಿ ಬರುವುದು ಸಾಧ್ಯತೆ ಇದೆ ಅನ್ನುವಂಥದ್ದು ಹೇಳಿದೆ. ಈ ದೃಷ್ಟಿಯಿಂದ ನಾವು ಅದನ್ನು ಒಳ್ಳೆಯ ಚಿತ್ರ, ಅವರು ಕೊನೆಗೆ ಬರೆದ ಪತ್ರ ಅರ್ಥಪೂರ್ಣವಾಗಿದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಧಾರಣೆ ತರಬೇಕು, ಇದು ನನ್ನ ಅಭಿಪ್ರಾಯ. ತುಂಬ ಉತ್ತಮ ಚಿತ್ರ, ಎಲ್ಲ ಭಾಷೆಯಲ್ಲೂ ಆಗಬೇಕು, ಎಲ್ಲ ಜನರು ಇದನ್ನು ನೋಡಬೇಕು ಅಂತ ಆಶಯ.
ತುಂಬ ಧನ್ಯವಾದಗಳು ಸರ್, ಧನ್ಯವಾದಗಳು.
ಧನ್ಯವಾದಗಳು.
ಇಲ್ಲ, ಇತ್ತೀಚೆಗೆ ಬಂದಿರೋ ಸಿನಿಮಾಕ್ಕೆ ನೋಡಿದ್ರೆ ಒಳ್ಳೆ, ತುಂಬಾ ಒಂದು ಒಳ್ಳೆ ಮೆಸೇಜ್ ಇದೆ. ಅತ್ಯಂತ ಒಳ್ಳೆ ಸಿನಿಮಾ, ಪ್ರತಿಯೊಬ್ಬರು ಇಲ್ಲಿ ನೋಡಬೇಕು. ಇವತ್ತಿನ ನ್ಯಾಯಾಂಗ ಸಿಸ್ಟಮ್ ಏನಿದೆ, ಆಕ್ಚುಲಿ ಅದನ್ನ ನಾವು ಕೋರ್ಟಲ್ಲಿ ಹೇಳಕ್ಕಾಗಲ್ಲ ಸಿಸ್ಟಮ್ ಅನ್ನ. ಆಕ್ಚುಲಿ ಪ್ರಾಬ್ಲಮ್ ಇರೋದು ಹೌದು, ಅದನ್ನ ನಾವು ಎಕ್ಸ್ಪ್ರೆಸ್ ಮಾಡೋಂಥ ಸ್ಟೇಜಲ್ಲಿ ಜನಗಳಿಲ್ಲ. ಅದನ್ನ ಈ ಸಿನಿಮಾದ ಮುಖ ಮುಖಾಂತರ ಆ, ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದಾರೆ, ರಾಷ್ಟ್ರಪತಿಗಳ ಗಮನಕ್ಕೆ. ಈಗಲಾದರೂ ಅವರು ಗಮನ ಹರಿಸಿ ಸ್ವಲ್ಪ ಬದಲಾವಣೆಗಳನ್ನು ತಂದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ, ಎಲ್ಲ ಜನಕ್ಕೆ ನ್ಯಾಯ ಸಿಗುತ್ತೆ,
ಸಾಮಾನ್ಯ ಸಾಮಾನ್ಯ ಜನರಿಗೂ ನ್ಯಾಯ ಸಿಗುತ್ತೆ ಅಂತ ಹೇಳಿ
ಸಿಗತ್ತೆ,
ವಿಶ್ವಾಸ ಬರುತ್ತೆ.
ಆ, ಅನ್ಸುತ್ತೆ, ವಿಶ್ವಾಸ ಸಿಗುತ್ತೆ ಅಂತ ಹೇಳಿ ಗಮನ ಹರಿಸ್ತೀನಿ.
ವಿಶ್ವಾಸ.
Thank you thank thank you sir, thank you, ಧನ್ಯವಾದಗಳು ಸರ್.
ತುಂಬಾ ಒಳ್ಳೆಯ ಚಿತ್ರ.
ಸ್ವಲ್ಪ ಏನಾದರೂ
ತುಂಬಾ ಚೆನ್ನಾಗಿ ಬಂದಿದೆ ಪ್ರತಿಮೆ.
ಮೇಡಮ್ ಹೇಳಿ, ಹೇಗಿದೆ?
ತುಂಬಾ ಚೆನ್ನಾಗಿದೆ ಮೂವಿ, ಒಳ್ಳೆ.